ರಮೇಶ್ ಕುಮಾರ್ ಇನ್ನು ಅವರು ಇವತ್ತು ಇವತ್ತು ತೀರ್ಮಾನ ಮಾಡ್ತಾರೆ ಇದೆಲ್ಲ ಇರೋದೇ ಅಲ್ಲ ಸಂಘರ್ಷಗಳು ಇದ್ದೇ ಇರೋದೇ ಅಲ್ಲವ ಪ್ರತಿ ಚುನಾವಣೆಯಲ್ಲೂ ಇಂಥದ್ದು ಎಲ್ಲ ಒಂದು ಎರಡು ಕೇಸಸ್ ಇದ್ದೇ ಇರುತ್ತೆ ಸಾಲ್ವ್ ಮಾಡ್ತೀವಿ ಏನು ತೊಂದರೆ ಇಲ್ಲ ಮುಖ್ಯಮಂತ್ರಿಗಳು ಅಧ್ಯಕ್ಷರು ನಾನು ಕೂಡ ನಿನ್ನೆ ರಾತ್ರಿ ಸ್ವಲ್ಪ ಭಾಗವಹಿಸಿದ್ದೆ ಚರ್ಚೆಯಲ್ಲಿ ಅವ್ರು ಮಾತಾಡಿ ಗೌತಮ್ ಸಿಲ್ಮ್ ಗೊತ್ತಿಲ್ಲ ಫೈನಲ್ಲು ಎ ಸಿ ಸಿ ಅನೌನ್ಸ್ ಮಾಡೋವರೆಗೂ ನಾವೇನು ಹೇಳೋಕ್ಕಾಗಲ್ಲಲ್ಲ ಯಾಕೆ ಇಷ್ಟು ಇಷ್ಟು ತಿಕ್ಕಾಟ ಆಯಿತು ಏನು ಇರುತ್ತಲ್ಲ ರಾಜಕಾರಣ ಅಂದ್ರೆ ಹಾಗೆ ಅಲ್ವಾ ಪಕ್ಷಿಗೆ ಡ್ಯಾಮೇಜ್ ಮುನಿ ಅಯ್ಯೋ ರಮೇಶ್ ಕುಮಾರ್ ಮತ್ತು ಕೆ ಜ್ ಮುನಿಯಪ್ಪ ಅವರು ಇಲ್ಲ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಇಂಥ ಅವರು ಇವತ್ತು ಇವತ್ತು ತೀರ್ಮಾನ ಮಾಡ್ತಾರೆ ಇದೆಲ್ಲ ಇರೋದೇ ಅಲ್ಲ ಸಂಘರ್ಷಗಳು ಇದ್ದೇ ಇರೋದೇ ಅಲ್ಲವ ಪ್ರತಿ ಚುನಾವಣೆಯಲ್ಲೂ ಇಂಥದ್ದು ಎಲ್ಲೋ ಒಂದು ಎರಡು ಕೇಸಸ್ ಇದ್ದೇ ಇರುತ್ತೆ ಸಾಲ್ವ್ ಮಾಡ್ತೀವಿ ಏನು ತೊಂದರೆ ಇಲ್ಲ ಮುಖ್ಯಮಂತ್ರಿಗಳು ಅಧ್ಯಕ್ಷರು ನಾನು ಕೂಡ ನಿನ್ನೆ ರಾತ್ರಿ ಸ್ವಲ್ಪ ಭಾಗವಹಿಸಿದ್ದೆ ಚರ್ಚೆಯಲ್ಲಿ ಅವ್ರು ಮಾತಾಡಿ ಗೌತಮ್ ಗೊತ್ತಿಲ್ಲ ಫೈನಲ್ಲು ಎ ಸಿ ಸಿ ಅನೌನ್ಸ್ ಮಾಡೋವ್ರಿಗೂ ನಾವೇನು ಹೇಳೋಕ್ಕಾಗಲ್ಲಲ್ಲ ಯಾಕೆ ಇಷ್ಟು ತಿಕ್ಕಾಟ ಆಯ್ತು ಇರುತ್ತಲ್ಲ ರಾಜಕಾರಣ ಅಂದ್ರೆ ಹಂಗೆ ಅಲ್ವಾ